ನಮಸ್ತೆ, ನಾನು ನಿಮ್ಮ VJ Abhyudaya ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು Openings ಎಲ್ಲಿ ನಡೀತಾ ಇರೋದಪ್ಪ ಅನ್ನೋದಾದರೆ TCSನಲ್ಲಿ, ಅಂದರೆ TCSನಲ್ಲಿ ದೊಡ್ಡ ಪ್ರಮಾಣದ ಒಂದು ವಾಕಿನ್ ನಡೀತಾ ಇದೆ. ಯಾವಾಗಪ್ಪ ಅನ್ನೋದಾದರೆ ಇದೇ ತಿಂಗಳು, ಅಂದರೆ ಮೇ ತಿಂಗಳ 3ನೇ ತಾರೀಕಿನಲ್ಲಿ ನಡೀತಾ ಇರತಕ್ಕಂಥ ಅತ್ಯಂತ ದೊಡ್ಡದಾದಂಥ ಒಂದು ವಾಕಿನ್ ಅಂತಲೇ ಹೇಳ್ಬೋದು TCS ಕಡೆಯಿಂದ. ಎಲ್ಲಪ್ಪ ಇದು ನಡೆಯೋದು ಅನ್ನೋದಾದರೆ ಬೆಂಗಳೂರಿನ Whitefield ನಲ್ಲಿ ನಡೆಯಲಿದೆ. ತುಂಬಾ ಪೊಸಿಷನ್ಸ್ಗೆ ಅವ್ರ ಹತ್ರ ವಾಕಿನ್ ನಡೀತಾ ಇದೆ. ಎಲ್ಲನೂ ಬಂದು ಎಕ್ಸ್ಪೀರಿಯನ್ಸ್ಡ್ ಪೊಸಿಷನ್ ಆಗಿರುತ್ತೆ. ಸೊ ಒಂದೊಂದಾಗಿ ಎಲ್ಲ ಪೊಸಿಷನ್ನು ತಿಳ್ಕೊಳುವ, ಯಾವೆಲ್ಲ ಪೊಸಿಷನ್ಸ್ಗೆ ಓಪನ್ ಇದೆ, ಏನೆಲ್ಲ ಎಕ್ಸ್ಪೀರಿಯನ್ಸ್ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಮತ್ತು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು ಕೇಳ್ತಾ ಇದ್ದಾರೆ, ಕಂಪ್ಲೀಟಾಗಿ ಎಲ್ಲನೂ ಇನ್ ಡೀಟೇಲ್ ಆಗಿ ಈ ಒಂದು ವಿಡಿಯೋನಲ್ಲಿ ನೋಡುವ. ಸೊ ಇನ್ನೇಕೆ ತಡ, ಬನ್ನಿ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡುವ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಇವತ್ತಿನ ಎಲ್ಲ Openings ಬಂದು TCSನಲ್ಲಿ ಇರ್ತಕ್ಕಂಥದ್ದು. ಮಲ್ಟಿಪಲ್ ರೋಲ್ಗೆ ವಾಕಿನ್ ಕಾಲ್ಫರ್ ಮಾಡಿದ್ದಾರೆ. ಸೊ ಏನೇನೆಲ್ಲ ಪೊಸಿಷನ್ ಇದೆ ಅಂತ ಮುಂಬರೋ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡುವ. ಅದಕ್ಕೂ ಮುಂಚೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ನ ನಾನು ಕೊಟ್ಬಿಡ್ತೀನಿ. ಏನಪ್ಪ ಅನ್ನೋದಾದರೆ, ಇವ್ರ ಹತ್ರ ಇರ್ತಕ್ಕಂಥ ಎಲ್ಲ ಒಂದು ಪೊಸಿಷನ್ಗೂ ಇವರು ಮಿನಿಮಮ್ 4 to 8 year ಎಕ್ಸ್ಪೀರಿಯನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಪೊಸಿಷನ್ಗೂ ಕೂಡ ಮಿನಿಮಮ್ 4 to 8 years experience ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಲ್ಲದೆ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಬಂದು ಗ್ರ್ಯಾಜುಯೇಷನ್ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್, IT related ಯಾವುದೇ ಗ್ರ್ಯಾಜುಯೇಷನ್ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಇದ್ದರೂ ಕೂಡ ನೀವು ಈ ಒಂದು ವಾಕಿನ್ಗೆ ಅಟೆಂಡ್ ಆಗಬಹುದಾಗಿರುತ್ತೆ. ಸೊ ಯಾವುದೆಲ್ಲ ಪೊಸಿಷನ್ಸ್ ಓಪನ್ ಇದೆ ಅನ್ನೋದಾದರೆ, ಮೊದಲಿಗೆ ಅವ್ರ ಹತ್ರ ಇರತಕ್ಕಂಥ Openings ಬಂದು AWS data engineer. ಈ ಒಂದು ಪೊಸಿಷನ್ಸ್ಗೆ ಅವ್ರ ಹತ್ರ Openings ನಡೀತಾ ಇದೆ. ನೀವೇನಾದರೂ IT related background ಇದ್ದು 4 to 8 years experience AWS data ಇಂಜಿನಿಯರಿಂಗ್ನಲ್ಲಿದ್ದರೆ ಖಂಡಿತವಾಗಿಯೂ ನೀವು ಈ ಒಂದು ವಾಕಿನ ಅಟೆಂಡ್ ಮಾಡ್ಬೋದಾಗಿರುತ್ತೆ. ಇದಾದ ನಂತರ ಇರತಕ್ಕಂಥ ಓಪನಿಂಗ್ ಯಾವುದಪ್ಪ ಅನ್ನೋದಾದರೆ AWS DevOps. ಈ ಒಂದು ಪೊಸಿಷನ್ಸ್ ಕೂಡ ಇವ್ರ ಹತ್ರ ಓಪನಿಂಗ್ ನಡೀತಾ ಇದೆ. ಇದಕ್ಕೂ ಕೂಡ ಅವರು 4 to 8 years ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ನೀವೇನಾದರೂ ರಿಲೆವೆಂಟ್ ಆಗಿರ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇದ್ದು 4 to 8 years experience in AWS DevOps ಅಲ್ಲಿದ್ದರೆ ಖಂಡಿತವಾಗಿಯೂ ನೀವು ಈ ಒಂದು ವಾಕಿನ್ನ ಅಟೆಂಡ್ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು Openings ಯಾವುದಪ್ಪ ಅನ್ನೋದಾದರೆ Azure .NET full stack developer. ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ Openings ನಡೀತಾ ಇದೆ. ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು ಈ ಒಂದು ಪೊಸಿಷನ್ಗೆ ರಿಲೆವೆಂಟ್ ಆಗಿರತಕ್ಕಂಥ ಎಕ್ಸ್ಪೀರಿಯನ್ಸ್ ಮತ್ತು ಎಜುಕೇಷನ್ ಬ್ಯಾಕ್ಗ್ರೌಂಡ್ ನಿಮ್ಮದಾಗಿದ್ದರೆ ಖಂಡಿತವಾಗಿಯೂ ಈ ಒಂದು ವಾಕಿನ್ನ ನೀವು ಕೂಡ ಅಟೆಂಡ್ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಪೊಸಿಷನ್ ಯಾವುದಪ್ಪ ಓಪನ್ ಇರೋದು ಅನ್ನೋದಾದರೆ ಅಜೂರ್ ಡೇಟಾ ಇಂಜಿನಿಯರ್, ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ Openings ನಡೀತಾ ಇರತಕ್ಕಂಥದ್ದು. ಇದಕ್ಕೂ ಕೂಡ ನಿಮಗೆ ರಿಲೆವೆಂಟ್ ಆಗಿರತಕ್ಕಂಥ 4 to 8 year experience ಇದ್ದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಮ್ಯಾಚ್ ಆಗ್ತಾ ಇದ್ದರೆ ಖಂಡಿತವಾಗಿಯೂ ನೀವು ಕೂಡ ಈ ಒಂದು ವಾಕಿನ್ಗೆ ಅಟೆಂಡ್ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಡೇಟಾ ಅನಲಿಸ್ಟ್. ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ Openings ನಡೀತಾ ಇದೆ. ಇದಕ್ಕೂ ಕೂಡ ನಿಮ್ಮ ಹತ್ರ ರಿಲೆವೆಂಟ್ ಆಗಿರ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಮತ್ತು 4 to 8 years experience ಇದ್ದರೆ ನೀವು ಕೂಡ ವಾಕಿನ್ಗೆ ಖಂಡಿತವಾಗಿಯೂ ಅಟೆಂಡ್ ಮಾಡಬಹುದಾಗಿರುತ್ತೆ. ಮುಂದಿನ ಒಂದು ಪೊಸಿಷನ್ ಬಂದು ಯಾವುದಪ್ಪ ಅನ್ನೋದಾದರೆ ಇನ್ಫಾರ್ಮೆಟಿಕಾ ಡೆವಲಪರ್. ಈ ಒಂದು ಪೊಸಿಷನ್ಗೂ ಕೂಡ ಇವರು 4ರಿಂದ 8 ವರ್ಷಗಳ ಎಕ್ಸ್ಪೀರಿಯನ್ಸ್ನ ಕೇಳ್ತಾ ಇದ್ದಾರೆ. ಈ ಒಂದು ಜಾಬ್ ರೋಲ್ಗೆ ನಿಮಗೆ ಫಿಟ್ ಆಗ್ತಕ್ಕಂಥ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಇದ್ದು ಎಜುಕೇಷನ್ ಕ್ವಾಲಿಫಿಕೇಷನ್ ಮೀಟ್ ಆದರೆ ಖಂಡಿತವಾಗಿಯೂ ಈ ಒಂದು ವಾಕಿನಲ್ಲಿ ನೀವು ಕೂಡ ಪಾಲ್ಗೊಳ್ಳಬಹುದಾಗಿರುತ್ತೆ. ಇದಾದ ನಂತರ ಮುಂದಿನ ಒಂದು ಪೊಸಿಷನ್ ಇವ್ರ ಹತ್ರ ಓಪನ್ ಇರ್ತಕ್ಕಂಥದ್ದು ಯಾವುದಪ್ಪ ಅನ್ನೋದಾದರೆ ಜಾವಾ ಸ್ಪ್ರಿಂಗ್ ಬೂಟ್ ಅಥವಾ ಮೈಕ್ರೋ ಸರ್ವಿಸ್. ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ Openings ನಡೀತಾ ಇದೆ. ನೀವೇನಾದರೂ ಇಂಟ್ರೆಸ್ಟೆಡ್ ಆಗಿದ್ದು ಈ ಒಂದು 4 to 8 year experience ನಿಮ್ಮ ಹತ್ರ ಇದ್ದರೆ ಖಂಡಿತವಾಗಿಯೂ ನೀವು ಕೂಡ ಈ ಒಂದು ವಾಕಿನಲ್ಲಿ ಅಟೆಂಡ್ ಮಾಡಬಹುದಾಗಿರುತ್ತೆ. ಇದಾದ ನಂತರ ಇರತಕ್ಕಂಥ ಪೊಸಿಷನ್ ಬಂದು ನೋಡ್ JS. ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ Openings ನಡೀತಾ ಇದೆ. ನಿಮ್ಮ ಹತ್ರ ಏನಾದರೂ ರಿಲೆವೆಂಟ್ ಆಗಿರ್ತಕ್ಕಂಥ Node JS 4 to 8 year experience ಇದ್ದು ಕ್ವಾಲಿಫಿಕೇಷನ್ ರಿಕ್ವೈರ್ಮೆಂಟ್ ಮೀಟ್ ಆಗ್ತಾ ಇದ್ದರೆ ಖಂಡಿತವಾಗಿಯೂ ಈ ಒಂದು ವಾಕಿನ್ನ ಟ್ರೈ ಮಾಡ್ಬೋದಾಗಿರುತ್ತೆ. ಇದಾದ ನಂತರ ಇರತಕ್ಕಂಥ ಕೊನೆಯ ಒಂದು ಪೊಸಿಷನ್ ಯಾವುದಪ್ಪ ಅನ್ನೋದಾದರೆ ಪೈಥಾನ್ ಪ್ಲಸ್ ಸ್ಪಾರ್ಕ್. ಈ ಒಂದು ಪೊಸಿಷನ್ಗೂ ಕೂಡ ಇವ್ರ ಹತ್ರ Openings ನಡೀತಾ ಇದೆ ಅಂದ್ಕೊಳ್ಳಿ. ಈ ಒಂದು ರಿಲೇಟೆಡ್ ನಿಮ್ಮ ಹತ್ರ ಎಕ್ಸ್ಪೀರಿಯನ್ಸ್ ಇದ್ದು ಅಥವಾ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಮ್ಯಾಚ್ ಆಗುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ನೀವು ಕೂಡ ವಾಕಿನ್ಗೆ ಅಟೆಂಡ್ ಮಾಡಬಹುದಾಗಿರುತ್ತೆ. ಈ ಒಂದು ವಾಕಿನ್ ಇರ್ತಕ್ಕಂಥದ್ದು ಬಂದು ಇದೇ ತಿಂಗಳ 3ನೇ ತಾರೀಕು ಬೆಳಿಗ್ಗೆ 9:30ರಿಂದ ಮಧ್ಯಾಹ್ನ 12:30ವರೆಗೂ ನಡೆಯಲಿದೆ. ವಾಕಿನ್ ಲೊಕೇಶನ್ ಯಾವುದು ಅಂತ ನಾನು ಡೀಟೇಲ್ ಆಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಂತೆ. ನಿಮ್ಮ ಒಂದು ಇನ್ಫಾರ್ಮೇಷನ್ಗೋಸ್ಕರ ಜಸ್ಟ್ ಹೇಳ್ತಾ ಇದ್ದೀನಿ. ಎಲ್ಲಿರೋದಪ್ಪ ವಾಕಿನ್ ಅನ್ನೋದಾದರೆ ಬೆಂಗಳೂರಿನ Whitefield ನಲ್ಲಿ ಇರ್ತಕ್ಕಂಥದ್ದು. ಡೀಟೇಲ್ಡ್ ಆಗಿರ್ತಕ್ಕಂಥ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನಂತೆ, ಚೆಕ್ ಮಾಡ್ಕೊಳ್ಳಿ. ಇನ್ನೊಂದು ಸರ್ತಿ ರಿಪೀಟ್ ಮಾಡ್ತಾ ಇದ್ದೀನಿ, ಈ ಎಲ್ಲ ಜಾಬನ್ನು ನಾವು ಏನು ಡಿಸ್ಕಸ್ ಮಾಡಿದ್ವಿ ಇವತ್ತು, ಎಲ್ಲ ಜಾಬ್ ರೋಲ್ಗೂ ಕೂಡ minimum 4 to 8 year experience persons ಮಾತ್ರ ಹೈರ್ ಮಾಡ್ತಾ ಇದ್ದಾರೆ. ಯಾವುದೇ ಥರದ ಬಿಲೋ ಎಕ್ಸ್ಪೀರಿಯನ್ಸ್ ಪರ್ಸನ್ ಆಗಲಿ ಅಥವಾ ಫ್ರೆಷರ್ಸ್ ಆಗಲಿ ಈ ಒಂದು ಜಾಬ್ ರೋಲ್ಸ್ಗೆ ಎಲಿಜಿಬಲ್ ಆಗಿರಲ್ಲ. ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡು ನೀವು ಈ ಒಂದು ವಾಕಿನ್ನ ಅಟೆಂಡ್ ಮಾಡಿ. ಅದಾದ ನಂತರ ಈ ಒಂದು ವಾಕಿನ್ನ ಅಟೆಂಡ್ ಮಾಡಬೇಕಾದ್ರೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ನ ಕ್ಯಾರಿ ಮಾಡಬೇಕಾಗಿರುತ್ತೆ. ಏನಪ್ಪ ಅದು ಅನ್ನೋದಾದರೆ ನಿಮ್ಮ ಅಪ್ಡೇಟೆಡ್ ರೆಸ್ಯೂಮ್, ಅಂದರೆ ನಿಮ್ಮ ವರ್ಕ್ ಎಕ್ಸ್ಪೀರಿಯನ್ಸ್ ಮತ್ತು ಎಜುಕೇಷ್ನಲ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ಅಪ್ಡೇಟೆಡ್ ಒಂದು ರೆಸ್ಯೂಮ್ನ ಕ್ಯಾರಿ ಮಾಡಿ. ಅದರ ಜೊತೆಗೆ ಯಾವುದಾದ್ರೂ ಒಂದು ಇಂಡಿಯನ್ ID proof, ಅಂದರೆ ಐಡೆಂಟಿಫಿಕೇಷನ್ ಪ್ರೂಫ್ನ ಕ್ಯಾರಿ ಮಾಡಿ. ಅದರ ಜೊತೆಗೆ ಒಂದು ಪಾಸ್ಪೋರ್ಟ್ ಫೋಟೋ ರಿಕ್ವೈರ್ಡ್ ಇರುತ್ತೆ.
ತಪ್ಪದೇ ನೀವೇನಾದರೂ ವಾಕಿನ್ ಹೋಗ್ತಾ ಇದ್ದರೆ ಈ ಮೂರು ಡಾಕ್ಯುಮೆಂಟ್ಸ್ನ ಕ್ಯಾರಿ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತು ಇನ್ನೊಂದು ಸರ್ತಿ ಡೇಟ್ ಆ್ಯಂಡ್ ಟೈಮ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಈ ಒಂದು ವಾಕಿನ್ ಬಂದು ಬೆಂಗಳೂರಿನ Whitefield ನಲ್ಲಿ ನಡೀತಾ ಇರತಕ್ಕಂಥದ್ದು. ವಾಕಿನ್ ಡೇಟ್ ಬಂದು ಮೇ 3ನೇ ತಾರೀಕು ಬೆಳಗ್ಗೆ 9:30ರಿಂದ ಮಧ್ಯಾಹ್ನ 12:30ವರೆಗೂ ಮಾತ್ರ ಈ ಒಂದು ವಾಕಿನ್ ನಡೆಯಲಿದೆ. ನೀವೇನಾದರೂ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಆಗಿದ್ದರೆ, ರಿಲೆವೆಂಟ್ ಆಗಿರ್ತಕ್ಕಂಥ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇದ್ದು ಎಕ್ಸ್ಪೀರಿಯನ್ಸ್ ನಿಮ್ಮ ಒಂದು ಪ್ರೊಫೈಲ್ಗೆ ಮ್ಯಾಚ್ ಆಗುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ವಾಕಿನ್ನ ಅಟೆಂಡ್ ಮಾಡ್ಬೋದಾಗಿರುತ್ತೆ. ಇದಿಷ್ಟು ಇವತ್ತಿನ ಒಂದು ಅಪಾರ್ಚುನಿಟೀಸ್ ಆಗಿರುತ್ತೆ. ಇನ್ನಷ್ಟು ಹೆಚ್ಚಿನ ಅಪಾರ್ಚುನಿಟಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತೆ. ಅಲ್ಲಿವರೆಗೂ keep learning, keep updating yourself. Jai Hind, Jai Bharat, Vande Mataram.